ಪ್ರತಾಪ್ ಅವರು ತಮ್ಮ ಎರಡು ನುಡಿಮುತ್ತುಗಳನ್ನ ಆಡಬೇಕು ಅಂತ ಕೇ- ಮನವಿ.
ಎಲ್ರಿಗೂ ನಮಸ್ಕಾರ. ಭಾಳ ಹಳೇ ಫ್ರೆಂಡು ಅಂದ್ಬಿಟ್ಟ, ಏನು ಎಪ್ಪತ್ತೆಂಬತ್ತು ವರ್ಷದಿಂದ ಫ್ರೆಂಡ್ಸ್ ಆದವ್ರಂಗೆ, ಇಪ್ಪತ್ತು ವರ್ಷದ ಅಷ್ಟೇ ಫ್ರೆಂಡ್ಸು. ಲಕ್ಷ್ಮೀ ಪುತ್ರ, ಲಕ್ಷ್ಮೀ ಪುತ್ರ ಅವನಾಗಲೇ ಲಕ್ಷ್ಮೀ ಪುತ್ರ ಆಗ್ಬಿಟ್ಟಿದ್ದಾನೆ. ಲಕ್ಷ್ಮೀ ಪುತ್ರನಿಗೆ ಒಳ್ಳೆ ಟೈಟ್ಲ್ ಇಟ್ಟು ಲಕ್ಷ್ಮೀ ಪುತ್ರ ಅಂತ ಮಾಡ್ತಾಯಿದ್ದಾರೆ. ಪ್ರೊಡ್ಯೂಸರ್ಸ್ಗೆ ಒಳ್ಳೇದಾಗಲಿ. ಹಂಗೆ ಹೆಂಗೆ ಹೆಸರಿಟ್ಟಿದ್ದಾರೆ ಲಕ್ಷ್ಮೀ ಪುತ್ರ ಅಂತ, ಹಂಗೆ ದುಡ್ಡು ಲಕ್ಷ್ಮಿ ಹರಿದು ಬರಲಿ. ಫಸ್ಟ್ ಟೈಮು ಡೈರೆಕ್ಷನ್ ಮಾಡ್ತಾಯಿದ್ದಾರೆ ಸ್ವಾಮಿಯವರು, ಅವ್ರಿಗೂ ಸಹ ಒಳ್ಳೇದಾಗಲಿ. ಆಲ್ the best Taramma ಅವ್ರಿಗೆ, ಎಲ್ರಿಗೂ ಒಳ್ಳೇದಾಗಲಿ. ನೆಕ್ಸ್ಟು ಭಾಗ್ಯಲಕ್ಷ್ಮಿ ಅಂತ ಇಟ್ಬಿಟ್ಟು ಮನೆಗೊಂದು ಒಳ್ಳೆ ಭಾಗ್ಯಲಕ್ಷ್ಮಿ ಬರಲಿ. ನೆಕ್ಸ್ಟ್ ಪಿಕ್ಚರು ಈಗ ಲಕ್ಷ್ಮೀ ಪುತ್ರ ಅಂತ ಇಟ್ಟಿದ್ದೀರ, ದುಡ್ಡು ಬರ್ತಾ ಇದೆ. ನೆಕ್ಸ್ಟು ಭಾಗ್ಯಲಕ್ಷ್ಮಿ ಅಂತ ಮಾಡೋ, ಅದು ಅವಾಗ ಮನೆಗೆ ಸೊಸೆ ಬರ್ತದೆ.
ಸೊಸೆ ಬರ್ತಾರೆ.
ನಿನಗಲ್ಲ, ನಿಮ್ಮ ಅಮ್ಮನಿಗೆ. ಹಾಗೆ ಎಲ್ರಿಗೂ ಒಳ್ಳೇದಾಗಲಿ. ಲಕ್ಷ್ಮೀ ಪುತ್ರಕ್ಕೆ ಆಲ್ the best.
Pratap ಗೆಸ್ಟೇನು ಇದಕ್ಕೆ?
ಅದೇ ಗೆಸ್ಟ್ ತರನೇ ಹೇಳ್ದ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಏನ್ ಬಂದು.
ಹಾ, ಪಾತ್ರದ ಬಗ್ಗೆ ಹೇಳ್ಬೇಕಾ ನೀವು?
ಹಾ,
ಇಲ್ಲ, ನಾನು ನನ್ ನಾನು ಇವನ ಜೊತೆ ಬಂದು ಎಲ್ಲರ ಜೊತೆ ಮೇಲತ್ತು ಕೂತ್ಕೊಂಡ್ಬಿಟ್ಟೆ. ನಾನು ಮಾಡ್ತಾ ಇದ್ದೀನ ಇಲ್ವಾ ಅಂತ ನನಗೆ ಗೊತ್ತಿರಲಿಲ್ಲ. ಇಲ್ಲಿ ಕೇಳ್ಕೊಂಡೆ. ಆಮೇಲೆ ಅವರು ಮಾಡ್ತಾ ಇದ್ದಾರೆ ಅಂದಾಗ ನನಗೆ ಕನ್ಫರ್ಮೇಷನ್ ಆಯ್ತು, ನಾನು ಮಾಡ್ತಾ ಇದ್ದೀನಿ ಅಂತ.
ಬಂದಾದ್ಮೇಲೆ ಹೇಳೋಣ, ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು ಸುಮ್ಮನಿದ್ವಿ ಅಷ್ಟೇ.
ಪ್ರತಾಪ್ ಏನು
ಪಾತ್ರ ಹೇಳಿಲ್ಲ, ಸಿನಿಮಾದಲ್ಲಿ ಇದಾರೆ ಅವರು, ಇದಾರೆ.
ಇರ್ತೇವೆ. ಅದಕ್ಕೆ ಅವ್ರು ಹೇಳಿದಾಗ ಕನ್ಫರ್ಮ್ ಆಯ್ತು, ಸರ್ ಇದೀನಿ ಸರ್ ಅಂತ ಇಲ್ಲಿ ಕೇಳ್ಕೊಂಡೆ. ಆಮೇಲೆ ಏ, ಇಲ್ಲ ಸರ್, ಪ್ರೊಡ್ಯೂಸರ್ ಹೇಳಿದ್ಮೇಲೆ
ಅಲ್ಲ, ಅದೇ ಅಂದ್ರು, ಸರ್ ನಾ ಮಾಡ್ತಾ ಇಲ್ಲ, ಹೆಂಗೆ ಅಂದ್ರೆ ಮಾಡ್ತಾ ಇರೋದಕ್ಕೆ ಕರ್ಸಿರೋದು, ಬಂದು ಕುತ್ಕ ಮಾತಾಡಿ ಅಂದ್ರು.
ಏ ಮಾಡ್ತಾರ ಅಂದ್ರೆ ಪ್ರತಾಪ್ ಬರೋದೇ ಇಲ್ಲ ಅಲ್ಲಿಗೆ, ಬರ್ತಾನೆ ಇರ್ಲಿಲ್ಲ.
ಆ? ಲಕ್ಷ್ಮಿ ಇದ್ರೆ ಮಾತ್ರ.
ಹಂಗೆ ಲಕ್ಷ್ಮಿ ಇರೋ ಕಡೆ ಎಲ್ಲ ಇರ್ತಾರೆ, ಹಂಗೆ ನಾನು ಇದ್ದೀನಿ. ಲಕ್ಷ್ಮೀ ಪುತ್ರಕ್ಕೆ ಒಳ್ಳೇದಾಗಲಿ, ಆಲ್ the best. ನನಗೂ ಒಳ್ಳೇದಾಗಲಿ. ಧರ್ಮ.
ಧರ್ಮಣ್ಣ.
ಧರ್ಮ ಭಯ ಬಿದ್ದೋಗ್ಬಿಡ.